ನೆಲ್ಯಾಡಿಯಂತಹ ಗ್ರಾಮೀಣ ಭಾಗದಲ್ಲಿ ಶೈಕ್ಷಣಿಕ ರಂಗದ ಕ್ರಾಂತಿಯ ಅಲೆಯನ್ನೆಬ್ಬಿಸಿದ, ಅನಕ್ಷರಸ್ಥರ ನಾಡಿನಲ್ಲಿ ಸಾಕ್ಷರತೆಯ ಪರಿಚಯಿಸಿದ ಶಿಕ್ಷಣ ಸಂಸ್ಥೆ ಸಂತ ಜಾರ್ಜ್ ಪದವಿ ಪೂರ್ವ ಕಾಲೇಜು ನೆಲ್ಯಾಡಿ. ಸ್ಥಾಪಕಾಧ್ಯಕ್ಷರಾದ ಪರಮಪೂಜ್ಯ ಸಂತ ಬಿಷಪ್ ಪೋಲಿ ಕಾರ್ಪಸ್ ಜಿ ವರ್ಗೀಸ್ರವರ ಆಶೀರ್ವಾದದೊಂದಿಗೆ ಕಳೆದ 43 ವರ್ಷಗಳಿಂದ ಉತ್ತಮ ಶಿಕ್ಷಣ ಸಂಸ್ಥೆ ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಿದೆ ಸಂತ ಜಾರ್ಜ್ ವಿದ್ಯಾಸಂಸ್ಥೆ ನೆಲ್ಯಾಡಿ.
ನಾನು ಅಬ್ರಹಾಂ ವರ್ಗೀಸ್, ಸಂತ ಜಾರ್ಜ್ ಪದವಿ ಪೂರ್ವ ಕಾಲೇಜಿನ ಸಂಚಾಲಕರು ಮತ್ತು ನಿವೃತ್ತ ಪ್ರಾಂಶುಪಾಲರು. ಈ ಶಾಲೆಯ ಆರಂಭಿಸಿ ಇವತ್ತು 44ನೇ ವರ್ಷದಲ್ಲಿದ್ದೇವೆ. ಎಲ್ಲ ವರ್ಷಗಳು ನಾವು ರಾಜ್ಯೋತ್ಸವವನ್ನು ಆಚರಿಸಿಕೊಂಡು ಬಂದಿದ್ದೇವೆ. ಕನ್ನಡಕ್ಕೆ ಬೇಕಾದ ಎಲ್ಲ ಪ್ರೋತ್ಸಾಹವನ್ನು, ಮಕ್ಕಳಿಗೆ ಕನ್ನಡದ ಬಗ್ಗೆ ಇರುವಂಥ ಪ್ರೀತಿಯನ್ನು ಹುಟ್ಟಿಸುವ ಅನೇಕ ಚಟುವಟಿಕೆಗಳನ್ನು ನಾವು ಸಾಹಿತ್ಯ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರ್ತಾ ಇದ್ದೇವೆ. ಇವತ್ತು 66ನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುವಂಥ ಸಂದರ್ಭದಲ್ಲಿ ಬಹಳ ವಿಜೃಂಭಣೆಯಿಂದ ಮಕ್ಕಳೆಲ್ಲ ಅಣಿಗೊಂಡಿದ್ದಾರೆ. ಅವರಿಗೆಲ್ಲ, ಎಲ್ಲ ನಾಡಿನ ಜನತೆಗೆ ಶುಭಾಶಯಗಳು ಹಾರೈಸ್ತಾ ಇದ್ದೇನೆ. ಈ 44 ವರ್ಷಗಳಲ್ಲಿ ಶಾಲೆ ಅನೇಕ ಸಾಹಿತ್ಯ ಸಮ್ಮೇಳನಗಳನ್ನು ಕೂಡ ಆಯೋಜಿಸಿಕೊಂಡಿದೆ, ಸೆಮಿನಾರ್ಗಳನ್ನು ನಡೆಸಿಕೊಂಡು ಬಂದಿದೆ. ಈ ಸಂದರ್ಭದಲ್ಲಿ ಅನೇಕ ಸಾಹಿತಿಗಳನ್ನು ನಮ್ಮ ಈ ಸಂಸ್ಥೆಗೆ ಆಹ್ವಾನಿಸಿಕೊಂಡು ವಿದ್ಯಾರ್ಥಿಗಳಿಗೆ ಅವರನ್ನು ಪರಿಚಯಿಸುವಂತಹ, ಸಾಹಿತ್ಯವನ್ನು ಪರಿಚಯಿಸುವಂತಹ ಕೆಲಸವನ್ನು ಮಾಡಿಕೊಂಡು ಬಂದಿದ್ದೇವೆ. ಇವತ್ತು ರಾಜ್ಯೋತ್ಸವದ ದಿನ ಮಕ್ಕಳ ಅನೇಕ ಚಟುವಟಿಕೆಗಳು ನಡೆಯಲಿಕ್ಕಿದೆ, ಮೆರವಣಿಗೆಗಳು ನಡೀತಾ ಇದೆ. ಕನ್ನಡದ ಹಾಡುಗಳನ್ನು ಗಾಯನವನ್ನು ಮಾಡಿಸುವಂತಹ ಕಾರ್ಯಕ್ರಮಗಳನ್ನು ಕೂಡ ಆಯೋಜಿಸಿಕೊಂಡಿದ್ದೇವೆ. ಇನ್ನು ಹೆಚ್ಚಿನ ಚಟುವಟಿಕೆಗಳನ್ನು ಮಾಡಲಿಕ್ಕೆ ನಮಗೆ ದೇವರು ಶಕ್ತಿಯನ್ನು ಕೊಡಲಿ ಎಂದು ಆಶಯಿಸ್ತೇನೆ.
ಸಂತ ಜಾರ್ಜ್ ಪದವಿ ಪೂರ್ವ ಕಾಲೇಜಿನಲ್ಲಿ 66ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಚೆಂಡೆ ವಾದ್ಯಗಳೊಂದಿಗೆ ಅತಿಥಿ ಗಣ್ಯರನ್ನು ಮೆರವಣಿಗೆಯ ಮೂಲಕ ಬರಮಾಡಿಕೊಳ್ಳುವುದರೊಂದಿಗೆ ಆಚರಿಸಲಾಯಿತು. ಧ್ವಜಾರೋಹಣವನ್ನು ನೆರವೇರಿಸಿದ ಬಳಿಕ ತಾಯಿ ಭುವನೇಶ್ವರಿ ದೇವಿಗೆ ಅತಿಥಿ ಗಣ್ಯರು ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಆರಂಭಿಸಿದರು.
ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ, ಜಯ ಹೇ ಕರ್ನಾಟಕ ಮಾತೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ. ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ನಮಗೆ ಬೆಳಕ ತೋರು ಕರುಣಿಯೇ, ಭಕುತಿಯಿಂದ ಬೇಡುತ್ತಿಹೆವು ನವ ಸೆಳೆವ ಮಾಯೆಯೊಳಗೆ ಎನ ಕೆಡಹದೆ ಜನುಮ ಸಫಲವ ಇರಲಿ ನಿರ್ಮಲ ವಿನಯಶೀಲ ನಿಯಮ ಕಲಿಸಿ ನೀಡು ಗುಣಫಲ ಕರುಣಿಯೇ, ಭಕುತಿಯಿಂದ ಬೇಡುತ್ತಿಹೆವು ದಾರಿ ಕಾಣದೆ ಜಗದ ಜನಕ ನಮಗೆ ಬೆಳಕು ತೋರು ಕರುಣಿಯೇ.
ಎಲ್ರಿಗೂ 66ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ನಾವು ರಾಜ್ಯೋತ್ಸವವನ್ನು ಭಾಳ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಒಂದು ಕಾಲದಲ್ಲಿ ಕರ್ನಾಟಕ ಕಾವೇರಿ ನದಿಯಿಂದ ಗೋದಾವರಿವರೆಗೆ ಹರಡಿತ್ತು. ಅದು ನಮ್ಮ ರಾಜ್ಯವನ್ನು ಆಳಿರುವಂಥ ಹಿಂದಿನ ಹೊಯ್ಸಳರು ಹಾಗೆ ರಾಷ್ಟ್ರಕೂಟರ ಕಾಲ ಭಾಳ ವಿಸ್ತೃತವಾದಂಥ ಕರ್ನಾಟಕ. ಆದರೆ 1956ರಲ್ಲಿ ಈ ನಮ್ಮ ಈ ರಾಜ್ಯಕ್ಕೆ ಮೈಸೂರು ಸಂಸ್ಥಾನ ಅಂತ ಹೆಸರನ್ನು ಕೊಟ್ಟು 1973ರಲ್ಲಿ ಕರ್ನಾಟಕ ಅಂತ ಹೆಸರು ಬಂತು. ಕನ್ನಡವನ್ನು ಮಾತನಾಡುವಂಥ ಎಲ್ಲ ಭಾಷಿಗರನ್ನು ಒಟ್ಟುಗೂಡಿಸಿ ಕರ್ನಾಟಕ ಅಂತ ಹೆಸರು ತಂದಿತು. ಆದರೆ ಕಾಸರಗೋಡು ಇವತ್ತು ಕೂಡ ಕೇರಳದ ವಶದಲ್ಲಿದೆ. ಬೆಳಗಾವಿಯನ್ನು ಮಹಾರಾಷ್ಟ್ರ ವಶಪಡಿಸಿಕೊಳ್ಳಲಿಕ್ಕೆ ಪ್ರಯತ್ನ ಪಡ್ತಾ ಉಂಟು. ಕನ್ನಡಿಗರ ಅಂತ ನಾವು ಎಲ್ಲ ರೀತಿಯಲ್ಲೂ ಒಂದುಗೂಡಬೇಕಾಗ್ತದೆ. ಬರೀ ನಾವು ಆಡು ಮಾತು ಕನ್ನಡ ಇಟ್ಟುಕೊಂಡ್ರೆ ಸಾಲದು, ಕನ್ನಡದ ಬಗ್ಗೆ ಒಳ್ಳೆಯ ಅಭಿಮಾನ ಇಟ್ಟುಕೊಳ್ಬೇಕು. ಎಲ್ಲವುಗಳಲ್ಲಿ ಕನ್ನಡವನ್ನು ಮೆರೆಸುವಂತಹ ಒಂದು ಕೀರ್ತಿ ನಮ್ಮದಾಗಬೇಕು. ಅದಕ್ಕೆ ನಾವೆಲ್ಲ ಶ್ರಮಿಸೋಣ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ನಮ್ಮ ದೇಶದ ಅತ್ಯಂತ ಪ್ರಾಚೀನ ಭಾಷೆಗಳಲ್ಲಿ ಒಂದು. ಇತಿಹಾಸ ಕಾಲದುದ್ದಕ್ಕೂ ವಿಜೃಂಭಣೆಯಿಂದ ಮೆರೆದಂತಹ ಕನ್ನಡ, ಕನ್ನಡ ಕವಿಗಳು, ಕರ್ನಾಟಕ ಬ್ರಿಟಿಷರ ಆಳ್ವಿಕೆ ಕಾಲದಲ್ಲಿ ದುಸ್ಥಿತಿಯನ್ನು ಅನುಭವಿಸುವ ಸ್ಥಿತಿ ಬಂತು. ಬ್ರಿಟಿಷರು ನಮ್ಮ ಇಡೀ ದೇಶವನ್ನು ವಶಪಡಿಸಿಕೊಂಡಾಗ ಅವರಿಗೆ ಬೇಕಾದ ರೀತಿಯಲ್ಲಿ ನಮ್ಮ ದೇಶವನ್ನು ವಿಂಗಡಣೆಗೊಳಿಸಿದಾಗ ಅಖಂಡ ಕರ್ನಾಟಕ, ಕಾವೇರಿಯಿಂದ ಗೋದಾವರಿಯ ತೀರದವರೆಗಿರುವಂತಹ ಕರ್ನಾಟಕ 4 ಪ್ರಾಂತ್ಯಗಳಲ್ಲಿ ವಿಂಗಡಣೆ ಆಯಿತು. ಉತ್ತರದ ಭಾಗ ಮುಂಬೈ ಪ್ರಾಂತ್ಯಕ್ಕೆ, ಮತ್ತೊಂದು ಭಾಗ ಹೈದರಾಬಾದ್ ನಿಜಾಮನ ಪ್ರಾಂತ್ಯಕ್ಕೆ, ಮತ್ತೊಂದು ತಮಿಳುನಾಡಿನ ಪ್ರಾಂತ್ಯಕ್ಕೆ, ಇನ್ನು ಮೈಸೂರಿನ ಮತ್ತು ಈ ಕರ್ನಾಟಕ ಮಧ್ಯಭಾಗ ಮಾತ್ರ ಕನ್ನಡದ ಪ್ರದೇಶವಾಗಿ ಉಳಿಯಿತು. ಹಾಗಾಗಿಯೇ ಕನ್ನಡಿಗರು 4 ಪ್ರಾಂತ್ಯಗಳಲ್ಲಿ ಹಂಚಿ ಹೋದ್ದರಿಂದ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಕನ್ನಡ ನಾಡಿಗಾಗಿ ಹೋರಾಡಬೇಕಂತ ಒಂದು ಸಂದರ್ಭ ಬಂತು. ದೇಶಕ್ಕೆ ಸ್ವಾತಂತ್ರ್ಯ ಬಂತು, ಆದರೆ ಕನ್ನಡಿಗರೆಲ್ಲರೂ ಒಟ್ಟಾಗಿ ಒಂದೇ ಪ್ರದೇಶದಲ್ಲಿ ವಾಸಿಸುವಂತಹ, ಕನ್ನಡ ಭಾಷೆಯನ್ನು ಆಡುವಂತಹ, ಕನ್ನಡ ಸಂಸ್ಕೃತಿಯನ್ನು ಬದುಕುವಂತಹ ಒಂದು ಕಾಲ ಕನ್ನಡಿಗರಿಗೆ ಬರಲಿಲ್ಲ. ಹಾಗಾಗಿಯೇ ಗೋವಿಂದ ಪೈಯಿಂದ ಮೊದಲುಗೊಂಡು, ಪಂಜೆ ಮಂಗೇಶ್ ರಾಯಿಂದ ಮೊದಲುಗೊಂಡು, ಅಥವಾ ಕನ್ನಡದ 1905ರಿಂದ ಈ ಕನ್ನಡದ ಪರವಾಂತಹ ಕನ್ನಡ ರಾಜ್ಯದ ಹೋರಾಟ ಮುಂದುವರಿತು ಅಂತ ಕಾಣ್ತೇವೆ. ಆ ಹೋರಾಟ ಮುಂದುವರೆದು ಮುಂದುವರಿದು ಸ್ವಾತಂತ್ರ್ಯ ಬಂದಾಗಲೂ ನಮಗೆ ಈ ಕನ್ನಡ ರಾಜ್ಯ ಆಗದೇ ಇದ್ದಾಗ ನಾವು ಬದುಕಿರುವಾಗಲೇ ಕನ್ನಡ ನಾಡು ಆಗೋದನ್ನು ನೋಡಬೇಕು ಅಂತ ಗೋವಿಂದ ಪೈ ಆಶಿಸಿದರು. ಕುವೆಂಪು ಈ ಕನ್ನಡ ನಾಡಿನ ರಾಜ್ಯದ ಒಂದು ಹೋರಾಟವನ್ನು ಮುಂದುವರಿಸಿದರು. ಅವರ ಜೊತೆಗೆ ಕನ್ನಡ ನಾಡಿನ ಎಲ್ಲ ಸಾಹಿತಿಗಳು ಈ ಬೆಂಬಲವನ್ನು ಕೊಟ್ಟರು, ಕನ್ನಡ ಜನತೆ ಬೆಂಬಲ ಕೊಟ್ಟಿತು. ಮುಂದೆ ಮೈಸೂರು ರಾಜ್ಯ ಆದಾಗ ಆ ರಾಜ್ಯವೂ ಸಹ ಅದಕ್ಕೆ ಬೆಂಬಲ ಕೊಟ್ಟಿತು. ಇದರೆಲ್ಲ ಪರಿಣಾಮವಾಗಿ 1956 ನವೆಂಬರ್ 1ರಂದು ಮೈಸೂರು ರಾಜ್ಯ ಆಯಿತು. ಈ ಮೈಸೂರು ಎನ್ನುವಂತಹ ಹೆಸರು ಕನ್ನಡಿಗರಿಗೆ ತೃಪ್ತಿಯನ್ನು ತರದೇ ಇರುವ ಕಾರಣಕ್ಕಾಗಿ ಮತ್ತೆ ಈ ಹೆಸರನ್ನು ಬದಲಾವಣೆ ಮಾಡುವಂತಹ ಒಂದು ಹೋರಾಟ ಮುಂದುವರಿತು. ಅದು 1973 ನವೆಂಬರ್ 1ರಂದು ಕರ್ನಾಟಕ ಎನ್ನುವಂತಹ ಒಂದು ಹೆಸರು ಕರ್ನಾಟಕಕ್ಕೆ ಬಂತು. ನಮ್ಮ ಕವಿಗಳೆಲ್ಲ ಹೇಳಿದರು, ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಅಂತ ಹೇಳಿದರು. ಆ ಉಸಿರಾಗುವಂತಹ ಕನ್ನಡ ಉಸಿರಾಗುವಂತಹ ದಿವಸ ಇನ್ನೂ ಬಂದಿಲ್ಲ, ಬರಲಿ ಅಂತ ನಾವೆಲ್ಲ ಆಶಿಸೋಣ.
ಮುಖ್ಯ ಅತಿಥಿ ಡಾಕ್ಟರ್ ನೂರೊಂದಪ್ಪ, ಕನ್ನಡ ಪ್ರಾಧ್ಯಾಪಕರು, ವಿಶ್ವವಿದ್ಯಾನಿಲಯ ಘಟಕ ಕಾಲೇಜು ನೆಲ್ಯಾಡಿಯವರು ಕರ್ನಾಟಕ ನಕ್ಷೆ ರಚನೆಗೊಂಡ ಬಗ್ಗೆ, ಶಾಂತ ಕವಿಗಳು 1918ರಲ್ಲಿ ಮೊಟ್ಟ ಮೊದಲು ಭುವನೇಶ್ವರಿ ದೇವಿಯನ್ನು ಪರಿಚಯಿಸಿದ ರೀತಿ, ಕನ್ನಡ ಭಾಷೆಯ ಬಗ್ಗೆ ನಮಗಿರಬೇಕಾದ ಅಭಿಮಾನವನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿದರು.
ನಮ್ಮ ವ್ಯಕ್ತಿತ್ವದಲ್ಲಿ ನಮ್ಮ ಹೆಸರು ನಮ್ಮ ಹೆಸರೇ ಹಾಕಿರ್ತಾರೆ, ನಮ್ಮ ಹೆಸರೇ ಹಾಕಿರ್ತಾರೆ. ನಮ್ಮ ಈ ಜಗತ್ತಿನಿಂದ ಒಂದು ಬೇರೊಂದು ಅಂತ ತಿಳಿಸೋದಕ್ಕೋಸ್ಕರ ನೀವು ಜಗತ್ತಿನಿಂದ ಬೇರೆ ಅಂತ ತಿಳಿಸ್ಕೊಳ್ಳೋದಕ್ಕೆ ನಮ್ಮ ಹೆಸರು ಸಿಗುತ್ತೆ. ಹಾಗಾಗಿ ಪ್ರತಿಯೊಬ್ಬರ ಆ ರೀತಿಯ ನಡೆ ನುಡಿ ಜೀವನ ಈ ರೀತಿಯ ಒಂದು ಅನೇಕ ಸಂಕೇತಗಳು ನಮ್ಮ ನಾಡು ನುಡಿ ಪರಂಪರೆಗಳಲ್ಲಿ ಬೆಸೆದುಕೊಂಡಿರ್ತವೆ, ಬೆರೆತಿರ್ತವೆ. ಈ ಹಿನ್ನೆಲೆಯಲ್ಲಿ ನಮ್ಮ ನಾಡು ನುಡಿಯನ್ನು ಉಳಿಸೋದಕ್ಕೆ ಪ್ರಯತ್ನ ಮಾಡೋಣ. ನಮ್ಮ ನಾಡು ನುಡಿ ಎಲ್ಲಿಯವರೆಗೂ ನಮ್ಮ ಹಿರಿಯ ಕವಿಗಳು, ಅನೇಕ ಶ್ರೇಷ್ಠ ಜನರು ಎಲ್ಲಿವರೆಗೂ ಅವರ ನಡೆ ನುಡಿ ಕಾವ್ಯಗಳಿರ್ತವೆ ಅಲ್ಲಿವರೆಗೂ ನಮ್ಮ ನುಡಿಗೆ ಧಕ್ಕೆ ಬರುವುದಿಲ್ಲ. ಹಾಗಾಗಿ ಈ ಕನ್ನಡ ಸಿರಿಯ ಕಂಕಣ ಇರ್ಬೋದು, ಅನೇಕ ಒಂದು ಭಾಷೆಗಳ ನಡುವೆ ಅಸ್ತಿತ್ವವನ್ನು ಪಡ್ಕೊಂಡಿರುವುದು ನಮ್ಮ ಒಂದು ಪ್ರಯತ್ನ ಮತ್ತು ನಮ್ಮಗಳಿಂದ ಅದು ಸಾಧ್ಯ ಆಗಿದೆ ಅಂತ ಹೇಳ್ತಾ, ಕನ್ನಡ ಏಕೀಕರಣಕ್ಕಾಗಿ ರಕ್ತದಲ್ಲಿ ಪತ್ರ ಜಯದೇವ ಗಾಡಿ ಅವರು ಸಾರ್ಥಕ ಆಯಿತು ಇವತ್ತು ಅಂತ ನನಗೆ ಅನ್ನಿಸ್ತು. ಹೀಗೆ ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ, ಶಿಕ್ಷಣ ಸಂಸ್ಥೆಗಳಲ್ಲಿ ಕನ್ನಡ ನಾಡು ನುಡಿ ತುಂಬ ಒಂದು ಅಸ್ತಿತ್ವ ಕ್ರಿಯಾಶೀಲವಾಗಿದೆ ಅಂತ ನಾನು ಭಾವಿಸ್ತಾ ನಾನು ಎರಡು ಮಾತುಗಳಲ್ಲಿ ವಿರಾಮ ಕೊಡ್ತೇನೆ.
ಸಭಾಧ್ಯಕ್ಷತೆಯನ್ನು ಸಂತ ಜಾರ್ಜ್ ಪದವಿ ಪೂರ್ವ ಕಾಲೇಜಿನ ಸಂಚಾಲಕ ಅಬ್ರಾಮ್ ವರ್ಗೀಸ್ರವರು ವಹಿಸಿದ್ದರು. ಕನ್ನಡ ರಾಜ್ಯೋತ್ಸವದ ಶುಭಾಶಯವನ್ನು ಎಲ್ಲರಿಗೂ ಸಲ್ಲಿಸಿದರು. ವೇದಿಕೆಯಲ್ಲಿ ಕಾಲೇಜಿನ ಪ್ರಾಂಶುಪಾಲ ಎಲಿಯಾಸ್ ಎಂಕೆ, ಆಂಗ್ಲ ಮಾಧ್ಯಮ ಮುಖ್ಯಗುರು ಹರಿಪ್ರಸಾದ್ ಕೆ, ಕನ್ನಡ ವಿಭಾಗದ ಮುಖ್ಯಗುರು MY Thomas ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳಿಗೆ ಸಾಂಸ್ಕೃತಿಕ ಸ್ಪರ್ಧೆಯನ್ನು ಆಯೋಜಿಸಲಾಯಿತು. ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ವಿದ್ಯಾರ್ಥಿಗಳಿಗೆ ಕೈ ಬರಹ ಸ್ಪರ್ಧೆಯನ್ನು ನಡೆಸಲಾಯಿತು. ವಿಜೇತರಿಗೆ ನಗದು ಬಹುಮಾನವನ್ನು ನೀಡಲಾಯಿತು. ಕನ್ನಡ ಉಪನ್ಯಾಸಕ ಚೇತನ್ ಕುಮಾರ್ ಟಿ, ವಿದ್ಯಾರ್ಥಿಗಳಾದ ಗ್ರೀಷ್ಮ, ಭವಿಷ್ಯ ಕಾರ್ಯಕ್ರಮ ನಿರೂಪಿಸಿದರು. ಕಾಲೇಜಿನ ಪ್ರಾಂಶುಪಾಲ ಎಲಿಯಾಸ್ ಎಂಕೆ ಸ್ವಾಗತಿಸಿ ಆಂಗ್ಲ ಮಾಧ್ಯಮ ಮುಖ್ಯಗುರುಗಳು ಹರಿಪ್ರಸಾದ್ ಕೆ ವಂದನಾರ್ಪಣೆ ನೆರವೇರಿಸಿದರು. ಸಭೆಯಲ್ಲಿ ಶಿಕ್ಷಕರು ಮತ್ತು ಶಿಕ್ಷಕೇತರ ವೃಂದದವರು ಉಪಸ್ಥಿತರಿದ್ದರು.